ಹತ್ತೇ 10 ನಿಮಿಷ ಟೈಮ್ ಇದ್ದರೆ ಸಾಕು ನಿಮಗೆ, ಇಂಥ ಅದ್ಭುತವಾದ ಗೋರಂಟಿ ಬಣ್ಣ ನಿಮ್ಮದಾಗುತ್ತೆ. ರಾತ್ರಿ ಎಲ್ಲ ಕಾಯೋದು ಬೇಡ, 2 ಅವರ್ 3 ಅವರ್ ಕಾಯೋದು ಬೇಡ. ನೀವು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ, ಅದನ್ನು ಹಾಕಿದ್ರೆ ಸಾಕು. ನೋಡಿ ಕಲರು 10 ನಿಮಿಷದಲ್ಲಿ ಕಲರು ಅಂದರೆ ನಾಳೆ ನಾಳಿದ್ದೆಲ್ಲ ಇದು ಡಬಲ್ ಆಗುತ್ತೆ. Welcome to Hema Nagaraj Vlogs, ನಾನು ಹೇಮಾ. ನೋಡಿ ತೊಳೆದು ತೋರಿಸ್ತಾ ಇದ್ದೀನಿ. ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನು ಗೊತ್ತಾ? ಹುಣಸೆ ಹಣ್ಣು. ಯಾರ್ಯಾರು ಗೋರಂಟಿಗೆ ಹುಣಸೆ ಹಣ್ಣು ಹಾಕಿದ್ದೀರಾ, ಆಮೇಲೆ ಕೋನ್ ತಂದು ಹಾಕ್ತಿರಲ್ಲ, ದಯವಿಟ್ಟು ಕೋನ್ ಹಾಕಬೇಡಿ ಅಂತ ಇವತ್ತಿನ ವೀಡಿಯೋಗೆ ಹೋಗೋಣ. ಮೆಹಂದಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅಂದರೆ ಹಬ್ಬದ ಟೈಮಲ್ಲಿ ಈ ದೀಪಾವಳಿ ಆಗಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬ, ಗಣೇಶ ಗೌರಿ ಹಬ್ಬ ಅಂತಲೆಲ್ಲ ಕೆಲವರಿಗೆ ಮೆಹಂದಿ ಹಾಕ್ಕೊಳ್ಳೋದು ತುಂಬ ಇಷ್ಟ. ಆ ನಿಟ್ಟಿನಲ್ಲಿ ನನಗೂ ತುಂಬಾ ಇಷ್ಟ ಮೆಹಂದಿ ಹಾಕೋದು. ಸೊ ಯೂಶ್ವಲಿ ಕೋನನ್ನು ಹಾಕ್ತಾರೆ. ಇವತ್ತು ನಾನೊಂದು ಪ್ರಾಡಕ್ಟ್ನ ತರಿಸಿದ್ದೀನಿ. ಇದು FSSIಯಿಂದ ರೆಕಗ್ನೈಸ್ಡ್ ಆಗಿರೋ ಒಂದು company. Yet again not a promotion, ನಾನು ದುಡ್ಡು ಕೊಟ್ಟು ತೊಗೊಂಡಿರೋದು. ಓಕೆ, ಕೇವಲ ನೋಡಿ 10 ನಿಮಿಷದಲ್ಲಿ ಈ ಕಲರ್ ಆಗಿದೆ. 10 ನಿಮಿಷ, ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ಓಕೆನಾ? ಅದನ್ನು ಅಪ್ಲೈ ಮಾಡಬೇಕಾಗಿದ್ದಾಗ ಆಗಿರೋ ಕಲರ್ ಇದು. ಅದು ನಿಮ್ಮ ಜೊತೆ ವೀಡಿಯೋಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಅಪ್ಲೈ ಮಾಡುವಾಗಲೇ ಈ ಕಲರ್. ಸೊ ಈ ಬ್ರ್ಯಾಂಡ್ ಯಾಕೆ ಅಂತ ನಾನು ಹೇಳ್ತೀನಿ. ಯೂಶ್ವಲಿ ನಿಮ್ಮ ಮನೇಲಿ ಗಿಡ ಇದ್ದರೆ ಸಂತೋಷ. ಅಕಸ್ಮಾತ್ ಗಿಡ ಇಲ್ಲ ಅಂದಿದ್ದ ಪಕ್ಷದಲ್ಲಿ, ನಮ್ಮ ಮನೇಲಿ ಗಿಡ ಇಲ್ಲ, FSSIಯಿಂದ ನೋಟೆಡ್ ಆಗಿದೆ, ಓಕೆನಾ? ಸೊ ಇದು ಇಮೇಲ್ ಅಡ್ರೆಸ್ಸು, ಕಸ್ಟಮರ್ ಕೇರು ಎಲ್ಲ ಕೊಟ್ಟಿದ್ದಾರೆ. ಯಾಕೆ ಹೇಮ ಮೆಹಂದಿ ಎಲೆನೇ ತೊಗೊಳ್ಬೇಕು ಅಂದರೆ, ನಿಮ್ಮ ಹತ್ರ ಮೆಹಂದಿ ಪ್ಲಾಂಟ್ ಗಿಡ ಇತ್ತು ಅಂದರೆ ಫೈನ್, ಇಲ್ಲ ಅಂದರೆ ದಯವಿಟ್ಟು ಕೋನ್ ಮಾತ್ರ ತೊಗೊಳಕ್ಕೆ ಹೋಗ್ಬೇಡಿ. ಎಷ್ಟೋ ಸಲ ಅದರಲ್ಲಿ ಕೆಮಿಕಲ್ ಮಿಕ್ಸ್ ಆಗಿರೋದು ಉಂಟು ಅಲ್ವಾ? ಸೊ ಯಾಕೆ ಈಗ ಏನು ನೋಡಿದ್ರೂ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ, ಯಾವುದು ಒರಿಜಿನಲ್ ನಿಮ್ಗೆ ಸಿಗಲ್ಲ. ಸೊ ಈ ಥರ ತೊಗೊಂಡು ಎಷ್ಟಿರ್ಬೋದು ಇದ್ರ ಬೆಲೆ ಅಂತ ಅಂದರೆ 150 ರೂಪಾಯಿ. ಇದು ಆ್ಯಕ್ಚುಲಿ 400 ರುಪೀಸ್ ಇದ್ದಿಂದ 400 ರೂಪಾಯಿ ಅಂತ ಬರೆದಿದೆ. ಬಟ್ ಇದು 200 ಗ್ರಾಮ್ಸ್ ಇದೆ, ಇದು 200 ಗ್ರಾಮ್ ಇದೆ. 200 ಗ್ರಾಮ್ಗೆ ಎಷ್ಟು, ನೀವೆಷ್ಟು ದಿನ ಉಪಯೋಗಿಸ್ಕೋಬೋದು ಇದನ್ನು. ಇದನ್ನು ತಲೆಗೂ ಸಹ ಯೂಸ್ ಮಾಡ್ಬೋದು. ಇವತ್ತು ಚಿಕ್ಕ ಚಿಕ್ಕ ಟಿಪ್ಸ್ ಹೇಳ್ಕೊಡ್ತೀನಿ. ಯೂಶ್ವಲಿ ಕೋನ್ ತಂದರೆ ಏನು ಗೊತ್ತಾ, ಅಯ್ಯೋ ಇಡೀ ರಾತ್ರಿ ಇರಬೇಕಾ, ಅಯ್ಯೋ 2 ಅವರ್ಸ್ ಇರಬೇಕಾ? ನೋಡಿ 10 ನಿಮಿಷದಲ್ಲೇ ಈ ಕಲರ್ ಬಂದಿದೆ, 10 ನಿಮಿಷದಲ್ಲೇ, ಓಕೆನಾ? ಸೊ ಚಿಕ್ಕ ಚಿಕ್ಕ ಟಿಪ್ಸ್ ಹೇಳ್ತೀನಿ. ಇದು ನಾನು ಹಾಕುವಾಗ ಬಂದಿರೋ ಕಲರು, ಓಕೆ? ಆ ಟಿಪ್ಸ್ನ ನೀವು ಫಾಲೋ ಮಾಡಿಬಿಟ್ರೆ ಮೆಹಂದಿಗೆ ಯಾರು ಹುಣಸೆ ಹಣ್ಣು ಹಾಕಲ್ಲ. ಯಾವಾಗ ಹಾಕಬೇಕು ಹುಣಸೆ ಹಣ್ಣು? ಮೆಹಂದಿಗೆ ಯಾರು ಕುಂಕುಮ ಬರುತ್ತಲ್ಲ, ನಾವು ದೇವ್ರಿಗೆ ಉಪಯೋಗಿಸ್ತೀವಿ, ಅದನ್ನು ಹಾಕಲ್ಲ. ಈ ಚಿಕ್ಕ ಚಿಕ್ಕ ಟಿಪ್ಸ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? Welcome to Hema Nagaraj Vlogs, ನಾನು ಹೇಮಾ. ಇದೇ ಪ್ರೊಸೀಜರು ಕೆಲವೊಂದು ಸ್ಕಿಪ್ ಮಾಡಿ ನಾವು ಕೂದಲಿಗೆ ಯಾರ್ಯಾರು ಮೆಹಂದಿ ಹಾಕ್ಕೊಳ್ಬೇಕು ಅಂತ ಇದ್ದೀರಾ ಕೂದಲಿಗೆ, ಕೆಲವ್ರಿಗೆ ಇಷ್ಟ ಮೆಹಂದಿ ಕಲರು, ಸೊ ಅವರು ಇದೇ ಪ್ರೊಸೀಜರ್ ಫಾಲೋ ಮಾಡ್ಬೋದು, ಓಕೆ? ಕೇವಲ 10 ನಿಮಿಷದಲ್ಲಿ ಆಗೋಂಥ ಮೆಹಂದಿ ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡ್ತಾ ಇರೋದು. ನೀವು ಅದೇ 1 ಅವರ್ ಬಿಟ್ಟರೆ, ಅರ್ಧ ಗಂಟೆ ಬಿಟ್ಟರಿ ಅಂದ್ರೂ ಇನ್ನೂ ಒಳ್ಳೆ ಕಲರ್ ಬರುತ್ತೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ, ನಿಮ್ಗೆ ಏನಾದ್ರು ಇದ್ರ ಲಿಂಕ್ ಬೇಕು ಅಂದರೆ, yet again not a promotion, ದುಡ್ಡು ಕೊಟ್ಟು ತೊಗೊಂಡಿರೋದು ಫ್ಲಿಪ್ಕಾರ್ಟಲ್ಲಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗ್ಬಿಡೋಣ. Welcome to Hema Nagaraj Vlogs, ನಾನು ಹೇಮಾ.
ಇಲ್ಲೊಂದು ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೆ ಸುಮಾರು ಒಂದು ಲೋಟದಷ್ಟು, ಅಂದರೆ ಒಂದು 250 ml ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಚಮಚದಷ್ಟು ಸೋಂಪು ಹಾಕ್ಕೊಂಡು, ನೀವು ಊಟಕ್ಕೆಲ್ಲ ಬಳಸೋ ಅದೇ ಸೋಂಪು, ಅದರಲ್ಲಿ ಅರ್ಧ ಜೀರಿಗೆ ಹಾಕ್ಕೊಂಡಿದ್ದೀನಿ. ಓಕೆನಾ? ಇಲ್ಲಿ 2 ಲವಂಗ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಅದು ಎಡಿಟ್ ಆಗೋಗಿದೆ. ಓಕೆನಾ? ಇದೊಂದು ಕುದಿ ಬರಲಿ. ಆಗ ಒಂದು ಚಮಚದಷ್ಟು ಟೀ ಪೌಡ್ರು. ಇವಾಗ ಒಂದು ಸ್ಪೂನ್ ತೊಗೊಂಡ್ರೆ ಅದು ಸಮಕ್ಕಿರಬೇಕು ನೋಡಿ, ಈ ಥರ ಸ್ಪೂನು. ಅದರಲ್ಲಿ ಅರ್ಧ ಭಾಗದಷ್ಟು coffee powder, instant coffee powder, normal coffee ಎಲ್ಲ ಇನ್ಸ್ಟೆಂಟ್ ಕಾಫಿ ಪೌಡ್ರು ಹಾಕ್ಕೊಳ್ಬೇಕು. ಅಂದರೆ ನೀವು ಫಿಲ್ಟ್ರಿಗೆಲ್ಲ ಉಪಯೋಗಿಸ್ತೀರಲ್ಲ ಅದು. ಸೊ ಅದು ಸನ್ರೈಸ್ 10-10 ರೂಪಾಯಿ ಸಿಗುತ್ತೆ. ಒಂದು ಚಮಚ ಟೀ ಪೌಡ್ರು, ಒಂದು ಚಮಚ, ಅರ್ಧ ಚಮಚ ಕಾಫಿ ಪೌಡ್ರು. ಇದು ಒಂದು ಕುದಿ ಬರಲಿ. ಓಕೆ, ಈಗ 2 ಲವಂಗ ಹಾಕ್ಕೊಂಡಿದ್ದೀನಿ ಅದರೊಳಗೆ, ಅದು ಎಡಿಟ್ ಆಗೋಗಿದೆ ಫ್ರೆಂಡ್ಸ್. ಇದು ಅಷ್ಟೇ, ಒಂದು ಕುದಿ ಬಂದಮೇಲೆ ಇದು ಆರಕ್ಕೆ ಇಟ್ಕೊಳ್ಳೋಣ. ಸುಮಾರು 250 ml ಅಷ್ಟು ನೀರನ್ನ ಡಿಕಾಕ್ಷನ್ನ ಮಾಡ್ಕೊಂಡಿದ್ದೀನಿ. ಓಕೆ, ನಾನಿಲ್ಲಿ FSSI ಇದು ತೊಗೊಂಡಿದ್ದೀನಿ ಮೆಹಂದಿ ಪೌಡ್ರು. ನಿಮ್ಮ ಮನೇಲಿ ಒರ್ಜಿನಲ್ ಗಿಡ ಇದ್ದರೆ ದಯವಿಟ್ಟು ಅದನ್ನೇ ತೊಗೊಳ್ಳಿ, ಯಾವುದೇ ಕಾರಣಕ್ಕೂ ಕೋನ್ ಹಾಕ್ಕೊಳ್ಬೇಡಿ. ಇದು ದಿನ ದಿನಕ್ಕೂ ಕಲರ್ ಜಾಸ್ತಿ ಆಗುತ್ತೆ. ನೀವು ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಏನು ಮಾಡಿದ್ರೂ ಕಲರ್ ಹೋಗಲ್ಲ. ಓಕೆನಾ? ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ, ಎಷ್ಟು ಬೇಕೋ ಅಷ್ಟು ಪೌಡ್ರ್ ಮಾಡ್ಕೊಳ್ಳಿ. ಓಕೆ, ಇದಕ್ಕೆ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಯಾರು ಹುಣ್ಸೆಹಣ್ಣು ಹಾಕಿ ಮಾಡಲ್ಲ ಮೆಹಂದಿನ? ಎಸ್, ಇದೇ ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್. ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕ್ಕೊಂಡು ಇದನ್ನು ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ತೀನಿ. ಈಗ ನಾವು ಡಿಕಾಕ್ಷನ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ತಣ್ಣಕ್ಕಾಗಿದೆಯಲ್ಲ, ಅದನ್ನು ಹಾಕ್ಕೊಡಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ ನಿಮಗೆ ಅಂದಾಜು. ಓಕೆ, ಯಾವತ್ತೂ ಅಷ್ಟು ಕೋನು ಅದೆಲ್ಲ ಹಾಕಬೇಡಿ, ಯಾಕಂದರೆ ಎಲ್ಲದರಲ್ಲೂ ಕೆಮಿಕಲ್ಸ್ ಮಿಕ್ಸ್ ಮಾಡಿರ್ತಾರೆ. ನಮ್ಮ ಕಣ್ಣೆದುರಿಗೆ ನಮ್ಮ ಕೈಯಾರೆ ನಾವು ಮಾಡಿಟ್ಕೊಳ್ಬೇಕು. ಇಲ್ಲೊಂದು ಅರ್ಧ ಚಮಚದಷ್ಟು ಬೌಲಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಚಮಚ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಸಕ್ಕರೆ ನೀರು. ಅದೊಂದು ಕರಗಲಿ ಒಂದು 10 ನಿಮಿಷ. ಈಗ ಇದನ್ನು ಒಂದು ಬೌಲ್ಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ 2 ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ, ಯಾವತ್ತೂ ನೀವು ಹಾಕಿರಲ್ಲ. ಒಂದು ದೇವ್ರ ಗೂಡಲ್ಲೆಲ್ಲ ನೀವು ಇಡ್ತೀರಲ್ಲ ಅರ್ಶಿನ ಕುಂಕುಮ, ಅದೇ ಕುಂಕುಮ ಹಾಕ್ಕೊಳ್ಳಿ ಒಂದು ಚಿಟಿಕೆ, ಆಯಿತಾ? ಮತ್ತು ಒಂದು ಕರ್ಪೂರ ನೋಡಿ, ಇದೆರಡು ದೇವ್ರಿಗೆ ಬಳಸೋದ ಅದೇ. ಸೊ ಹುಣಸೆಹಣ್ಣು, ಕುಂಕುಮ, ಕರ್ಪೂರ ನಿಮಗೆ ಸೀಕ್ರೆಟ್ ಇಂಗ್ರೀಡಿಯೆಂಟ್. ಹೇಗೆ ಕಲರ್ ಬರುತ್ತೆ ಅಷ್ಟು ಕಮ್ಮಿ ಟೈಮಲ್ಲಿ ಅನ್ನೋದಕ್ಕೆ ಇದೇ ಜಾದು. 10 ನಿಮಿಷ ಸಾಕು. ಅದು ನಿಮ್ಮದು ಹೀಟ್ ಬಾಡಿ ಆಯಿತು ಅಂದರೆ ಅದರಿಂದ ಕಮ್ಮಿ. ಓಕೆನಾ? ಸೊ ನೋಡಿ, ಇದನ್ನು ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ. ಈಗಾಗಲೇ 2 ಲವಂಗ ಹಾಕಿದ್ದೀನಿ, ಅದು ಎಡಿಟ್ ಆಗಿದೆ ಫ್ರೆಂಡ್ಸ್, ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಓಕೆ, ಇದು ಪೌಡ್ರ್ ಮಾಡ್ಕೊಳ್ಳೋಣ. ಓಕೆ, 10 ನಿಮಿಷ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡಿ, 10 ನಿಮಿಷ ಅಷ್ಟೇ. 10 ನಿಮಿಷ ಆದಮೇಲೆ ಹಾಕುವಾಗಲೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಕಲರು ಅಂತ. ನೋಡಿ, ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಒಂದು ಚಮಚದ ಸಹಾಯದಿಂದ. 10 ನಿಮಿಷ ಇದು ರೆಸ್ಟ್ ಮಾಡಬೇಕು. ಓಕೆನಾ? ನೀವು ಕೈಯಲ್ಲಿ 10 ನಿಮಿಷ ಆದರೂ ಇಡಿ, ಅರ್ಧ ಗಂಟೆ ಆದರೂ ಇಡಿ, ಕಲರು ಡಬಲ್ ಡಬಲ್ ಆಗ್ತಾನೇ ಇರುತ್ತೆ. ನಾನು 10 ನಿಮಿಷ ಇದ್ದಿದ್ದು. ಓಕೆನಾ? ಈಗ ನಿಮ್ಮದೇನಾದ್ರು ಶೀತದ ಮೈ, ಕೋಲ್ಡ್ ಮೈ ಅಂದರೆ ಈಕಲಿಪ್ಟಸ್.
ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈಗೊಂದು ಚಿಕ್ಕ ಗಾತ್ರದ ನಿಂಬೆಹಣ್ಣು ಪೀಸ್ ತೊಗೊಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಅದನ್ನು ಕೈಗೆ ಉಜ್ಕೊಳ್ತಾ ಇದ್ದೀನಿ ಮೆಹಂದಿ ಅಪ್ಲೈ ಮಾಡೋಕ್ಕೆ ಮುಂಚೆ. ಇದೇ ಸೀಕ್ರೆಟ್ ಟಿಪ್ಸ್, ಓಕೆನಾ? ಸಣ್ಣ ಸಣ್ಣ ವಿಷಯಗಳು ಹೇಳಿದ್ದೀನಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಓಕೆ? ಇವೆಲ್ಲ ನಿಮಗೆ 10 ನಿಮಿಷದಲ್ಲಿ ಕಲರ್ ಕೊಡೋಕ್ಕೆ ಹೆಲ್ಪ್ ಆಗುತ್ತೆ. ಚೆನ್ನಾಗಿ ಅದನ್ನು ಉಜ್ಜಿಬಿಟ್ಟು ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಬಿಡ್ತೀನಿ, ಓಕೆ? ಆ ನಿಂಬೆಹಣ್ಣು ನೆಕ್ಸ್ಟು ಯೂಸ್ ಮಾಡ್ಕೊಳ್ಳೋಣ ಆಮೇಲೆ, ಓಕೆ? ಸೊ ಇದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಒರೆಸ್ಕೊಂಡ್ಮೇಲೆ ಈಗ ನಿಮಗೆ ಡಿಸೈನ್ ಬರೋಂಗಿದೆ ಡಿಸೈನ್ ಹಾಕ್ಕೊಳ್ಳಿ, ಇಲ್ಲ ನಂತರ ಪ್ಲೇನಾಗಿ ಬರೀ ಉಗುರುಗಳಿಗೆ ಮಧ್ಯ ಒಂದು ಚಂದ್ರ, ಸುತ್ತ ಡಾಟ್ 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 ಹಾಕಿದ್ದೀನಿ 10 ನಿಮಿಷದಲ್ಲಿ. ಈಗೆಲ್ಲ ಯಾರಿಗೂ ಟೈಮ್ ಇಲ್ಲ ಅಲ್ವಾ, ನೈಟೆಲ್ಲ ಇಟ್ಕೊಳ್ಬೇಕು, ಅವರ್ಸ್ ಟುಗೆದರ್ ಇಟ್ಕೊಳ್ಬೇಕು. ಪುಟ್ಟ ಪುಟ್ಟ ಮಕ್ಳಿಗೂ ಇಷ್ಟ ಇರುತ್ತೆ, ಎಲ್ಲದರಲ್ಲೂ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ, ಕೋನ್ ತರಲಿ ಇನ್ನೊಂದು ತರಲಿ. ಸೊ ನಾವೇ ನ್ಯಾಚುರಲಾಗಿ ಮನೇಲಿ ಇದನ್ನು ರೆಡಿ ಮಾಡಿ ಇಟ್ಬಿಟ್ಟು ಬೇಕಾದರೆ ಇವತ್ತು ರೆಡಿ ಮಾಡಿ ನಾಳೆ ಉಪಯೋಗಿಸ್ಕೊಳ್ಳಿ, ಇಲ್ಲ ಇವತ್ತು ರೆಡಿ ಮಾಡಿ ಒಂದು 10 ನಿಮಿಷ ನೆನೆ ಹಾಕ್ಬಿಟ್ಟು ಅದನ್ನು ಉಪಯೋಗಿಸ್ಕೊಳ್ಳಿ. ಇಲ್ಲಿ ನಾನು ಬಳಸಿರೋ ಕುಂಕುಮ ಆಗಿರ್ಬೋದು, ಹುಣಸೆಹಣ್ಣು ಆಗಿರ್ಬೋದು, ಮತ್ತು ಲವಂಗ, ಯೂಶ್ವಲಿ ಲವಂಗ ಹಾಕ್ತಾರೆ, ಇದು ಹಾಕಲ್ಲ, ಕರ್ಪೂರ ಹಾಕಲ್ಲ ಅಲ್ವಾ. ಸಕ್ಕರೆ ನೀರು ಅಷ್ಟೇ ಒಂದು 5ರಿಂದ 10 ನಿಮಿಷ ಅದು ಕರಗಬೇಕು ಫುಲ್ಲು. ನಾವಿಲ್ಲಿ ಬಳಸಿರೋದು ಕುಂಕುಮ ಆಗಿರ್ಬೋದು, ಹುಣಸೆಹಣ್ಣು ಆಗಿರ್ಬೋದು, ಮತ್ತು ಕರ್ಪೂರ ಇವೆಲ್ಲ ಅಷ್ಟೇ. ಮತ್ತು ನಿಂಬೆಹಣ್ಣಲ್ಲಿ ಫಸ್ಟು ಕೈನ ಉಜ್ಜಿರೋದು, ಇವೆಲ್ಲ ಸೀಕ್ರೆಟ್ ಸೀಕ್ರೆಟ್ ಟಿಪ್ಸು ನಮಗೆ ಒಳ್ಳೆ ಬಣ್ಣ ಬರೋದಕ್ಕೆ. ಯಾಕಂದರೆ 10 ನಿಮಿಷದಲ್ಲಿ ಬಣ್ಣ ಬರಬೇಕು ಅಂದರೆ ಇದಿಷ್ಟು ನಾವು ಫಾಲೋ ಮಾಡಬೇಕು. ಫಾಲೋ ಮಾಡಿದಾಗ ಮಾತ್ರ ನಮಗೆ ಬರುತ್ತೆ. ನಿಮಗೇನಾದ್ರು ಡಿಸೈನ್ ಗೊತ್ತಿದ್ದರೆ ಹಾಕ್ಕೊಳ್ಳಿ. ಈಗಾಗಲೇ ನಾನು ಹೇಳಿದ್ದೀನಿ, ಯಾರ್ಯಾರಿಗೆ ತುಂಬ ಹೀಟ್ ಬಾಡಿ ಅವ್ರಿಗೆ ಇದು ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ. ಮತ್ತು ನೀವು ಅಕಸ್ಮಾತ್ ಇದನ್ನೇನಾದ್ರು ತಲೆಗೆ ಹಾಕಂಗಿದ್ರೆ ನೀವು ಹುಣಸೆಹಣ್ಣ ಸ್ಕಿಪ್ ಮಾಡಬೇಕು, ಅರ್ಶಿನ ಸ್ಕಿಪ್ ಮಾಡಬೇಕು. ನಾನು ಎಲ್ಲ ಇದು ಹಾಕಿದ್ದೆ ಕರ್ಪೂರನ ಸ್ಕಿಪ್ ಮಾಡಬೇಕು, ಓಕೆನಾ? ಒಂದು 10 ನಿಮಿಷ ಬಿಟ್ಬಿಡ್ತೀನಿ. ನೋಡಿ, ಕೈ ತೊಳೆದು ತೋರಿಸ್ತಾ ಇದ್ದೀನಿ. ಆ ಕೈ ಹಾಕಬೇಕಾದ್ರೆ ಇಷ್ಟು ಕಲರ್ ಬಂದಿದೆ. 10 ನಿಮಿಷ ಮಿನಿಮಮ್, 10 ನಿಮಿಷ ಮ್ಯಾಕ್ಸಿಮಮ್ ಎಷ್ಟೊತ್ತಾದರೂ ಬಿಡಿ ನೀವು, ಅದು ನಿಮಗೆ ಬಿಟ್ಟಿದ್ದು. ಅರ್ಧ ಗಂಟೆ ಬಿಟ್ಟರೆ ಫೈನ್, 1 ಅವರ್ ಬಿಟ್ಟರೆ ಇನ್ನೂ ಫೈನ್, ಓಕೆನಾ? ಇದು ನಾವು ಮಾಡಿರೋದ್ರಿಂದ ನಮ್ಗೆ ಗೊತ್ತಿರುತ್ತೆ ಏನೇನು ಇಂಗ್ರೀಡಿಯೆಂಟ್ ನಾವು ಹಾಕಿದ್ದೀವಿ ಇದರೊಳಗೆ ಅಂತ. ಎಲ್ಲದರಲ್ಲೂ ಕೆಮಿಕಲ್ ಮಿಕ್ಸ್ ಆಗಿರೋದ್ರಿಂದ ಪ್ರತಿಯೊಂದರಲ್ಲೂ ಈ ಕಾಲದಲ್ಲಿ. ಸೊ ನೋಡಿ, ನಾನು ತೆಗ್ದು ತೋರಿಸ್ತಿದ್ದೀನಿ ನಿಮಗೆ ಹೆಂಗೆ ಕಲರ್ ಬಂದಿದೆ ಅಂತ. 10 ನಿಮಿಷ ನಾನಿದ್ದಿದ್ದು. ಸೊ ನೀವು ಅರ್ಧ ಗಂಟೆ, 1 ಅವರು, 2 ಅವರ್ಸ್ ಇದ್ದರೆ ನೋಡಿ ಹೆಂಗಿದೆ ಕಲರು ಅಂತ. ಅದೇ ಕುಂಕುಮ ಮತ್ತು ಲವಂಗ ಕರ್ಪೂರದ ಎಫೆಕ್ಟು, ಓಕೆನಾ? ಇದನ್ನು ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ. ಸೊ ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವೇ ಮಾಡ್ಕೊಂಡ್ವಿ ಮೆಹಂದಿ ಅನ್ನೋದು ಒಂದು ಇದಿರುತ್ತೆ ಸ್ಯಾಟಿಸ್ಫ್ಯಾಕ್ಷನ್ ನಮಗೆ. ಅಂಗಡೀಲಿ ಏನೇನು ಮಿಕ್ಸ್ ಮಾಡಿರ್ತಾರಂತ ನಮ್ಗೆ ಗೊತ್ತಿಲ್ಲ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಯಾರಿಗಾದ್ರೂ ಲಿಂಕ್ ಬೇಕಿದ್ರೆ ಕೇಳಿ ಕೊಡ್ತೀನಿ. FSSAIಯಿಂದ ಅಂದರೆ ಕಣ್ಣು ಮುಚ್ಕೊಂಡು ತೊಗೊಳ್ಬೋದು. ಅವರಿಗೆಲ್ಲ ಚೆಕ್ ಮಾಡಿಬಿಟ್ಟೆ ನಮಗೆ ಇದನ್ನು ಮಾಡಿರ್ತಾರೆ ಪ್ಯಾಕಿಂಗ್, ಓಕೆನಾ? ಸೊ ಯಾವುದು ಪ್ರಿಸರ್ವೇಟಿವ್ ಇಲ್ಲ ಅದರಲ್ಲಿ. Yet again not a promotion. ನಾನು ದುಡ್ಡು ಕೊಟ್ಟು 150 ರೂಪಾಯಿ ಕೊಟ್ಟು ತೊಗೊಂಡಿರೋದು. ಆ್ಯಕ್ಚುಲಿ ಅದು 400 ರೂಪಾಯಿ, ನನಗೆ 200 ರೂಪಾಯಿಗೆ ಸಿಕ್ಕಿದೆ ಅದು, ಓಕೆನಾ? ಎಲ್ಲರಿಗೂ ಸಿಗುತ್ತೆ ಈಗ ಆಫರ್ ಇರೋದ್ರಿಂದ. ಸೊ ಈಗ ನಿಂಬೆಹಣ್ಣ ಹಚ್ಕೊಳ್ತಿದ್ದೀನಿ. ನೀವು ಬಟ್ಟೆ ಹೋಗಿದ್ರೂ ಹೋಗಲ್ಲ, ನೀವು ಪಾತ್ರೆ ತೊಳೆದ್ರೂ ಹೋಗಲ್ಲ. ಮಿನಿಮಮ್ ಅದತ್ರ ಒಂದು ತಿಂಗಳವರೆಗೂ ಇರುತ್ತೆ, ಓಕೆ? ಈಗ ಸ್ವಲ್ಪ ಸಕ್ಕರೆ ನೀರನ್ನ ಹಾಕ್ಕೊಂಡು ಉಜ್ಕೊಳ್ತಾ ಇದ್ದೀನಿ, ಓಕೆ?
ನೋಡಿ, 10 ನಿಮಿಷಕ್ಕೆ ಎಂಥ ಕಲರ್ ಬಂದಿದೆ ಅಂತ. ನಾನೇನು 1 ಅವರ್ 2 ಅವರ್ಸ್ ಇತ್ತು ಅಂದರೆ ಇನ್ನೂ ಡಬಲ್ ಕಲರ್ ಬರುತ್ತೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಚಿಕ್ಕ ಚಿಕ್ಕ ಮಕ್ಳಿಗೂ ಅಷ್ಟೇ ಮೆಹಂದಿ ಹಾಕ್ಕೊಳ್ಳೋಕೆ ತುಂಬ ಇಷ್ಟ ಇರುತ್ತೆ. ಅದೇ ನಾನು ಹೇಳಿದ್ದೀನಿ, ನೀವು ತಲೆಗೆ ಉಪಯೋಗಿಸಂಗಿದ್ರೆ ಏನು ಮಾಡಬೇಕು ಅಂತ. ಒಂದು ಹಾಫ್ ಆನ್ ಅವರ್ ನೆನೆ ಹಾಕ್ಕೊಳ್ಳಿ, ಕೈಗೆ ಅಂದರೆ ಒಂದು 10 ನಿಮಿಷ ನೆನೆ ಹಾಕ್ಕೊಳ್ಳಿ, ಓಕೆನಾ? ಎಮ್ಮ ಓವರ್ ನೈಟ್ ನೆನೆ ಹಾಕ್ತೀವಿ ಅಂದರೆ ಸಂತೋಷ, ಏನೂ ತೊಂದರೆ ಇಲ್ಲ ಅದರಲ್ಲಿ, ಇನ್ನೂ ಒಳ್ಳೆ ಕಲರ್ ಬರುತ್ತೆ ನಿಮಗೆ, ಓಕೆನಾ? ಇವತ್ತಿನ ವೀಡಿಯೋ ತುಂಬ ಯೂಸ್ಫುಲ್ಲು, ಇಂಪಾರ್ಟೆಂಟು. ಈಗ ಹೆಂಗೋ ಹಬ್ಬ ಬರ್ತಿದೆ, ಎಲ್ಲರೂ ಮೆಹಂದಿ ಹಾಕ್ಕೊಳ್ಳೋಕೆ ಇಷ್ಟಪಡ್ತೀವಿ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ಕೆಮಿಕಲ್ ಫ್ರೀ ಮೆಹಂದಿ.